ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. Small Information Kannadiga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಶಿಕ್ಷಕರಾಗಬೇಕೆಂಬ ಕನಸನ್ನು ಕಾಣ್ತಾ ಇದ್ದೀರಿ, ಅವರಿಗೊಂದು ಗುಡ್ ನ್ಯೂಸ್ ಕಾದಿದೆ ಸ್ನೇಹಿತರೆ. ಅದು ಏನಂದರೆ, ಶೀಘ್ರದಲ್ಲೇ ಇಪ್ಪತ್ತೈದು ಸಾವಿರ ಶಿಕ್ಷ ಶಿಕ್ಷಕರ ನೇಮಕಾತಿ ಆಗುವ ಸಾಧ್ಯತೆಗಳು ದಟ್ಟವಾಗಿದೆ ಸ್ನೇಹಿತರೆ. ಅದಕ್ಕೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಪ್ಪತ್ತೈದು ಸಾವಿರ ಶಿಕ್ಷಕರ ನೇಮಕಾತಿ ಅತಿ ಶೀಘ್ರದಲ್ಲಿ ಆಗುತ್ತದೆ. ಇದಕ್ಕೆ ಹದಿಮೂರು ಸಾವಿರದ ಐದುನೂರು ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದ ಆರ್ಥಿಕ ಇಲಾಖೆಯಿಂದ ಅನುಮೋದನೆಯನ್ನು ಪಡೆಯಲಾಗಿದೆ ಸ್ನೇಹಿತರೆ. ಹದಿಮೂರು ಸಾವಿರದ ಐದುನೂರು ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ ಈಗಾಗಲೇ ಆರ್ಥಿಕ ಇಲಾಖೆಯವರಿಂದ ಅನುಮೋದನೆಯನ್ನು ಪಡೆಯಲಾಗಿದೆ ಅಂತ ಹೇಳಿ ಮಾನ್ಯ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು ತಿಳಿಸಿದರು. ಅದೇ ರೀತಿ ಕಲ್ಯಾಣ ಕರ್ನಾಟಕದಲ್ಲಿರುವ ಒಟ್ಟು ಖಾಲಿ ಹುದ್ದೆಗಳನ್ನು ಸೇರಿಸಿಕೊಂಡು ಇಪ್ಪತ್ತೈದು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಶೀಘ್ರದಲ್ಲಿ ಭರ್ತಿ ಮಾಡಿಕೊಳ್ಳಲಾಗುವುದು ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಇದನ್ನು ಯಾಕೆ ತಡೆ ಹಿಡಿಯಲಾಗಿದೆ ಅಂದರೆ, ಈಗ ರಾಜ್ಯದಲ್ಲಿ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಆಯೋಗವನ್ನು ರಚನೆ ಮಾಡಲಾಗಿದೆ. ಆ ಆಯೋಗವು ವರದಿ ಕೊಟ್ಟ ನಂತರ ಈ ನೇಮಕಾತಿಗಳು ಪೂರ್ಣಗೊಳ್ಳುವ ಸಾಧ್ಯತೆಗಳು ಇದೆ ಸ್ನೇಹಿತರೆ. ಇದಕ್ಕೆ ನೀವು ಕ್ವಾಲಿಫಿಕೇಷನ್ ಹೇಗಿರಬೇಕು ಮತ್ತು ಆಯ್ಕೆ ವಿಧಾನ ಯಾವ ರೀತಿ ಇರುತ್ತದೆ, ನಿಮ್ಮ ಕಟ್ ಆಫನ್ನು ಯಾವ ರೀತಿ ಮಾಡಲಾಗುತ್ತದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ವಿದ್ಯಾರ್ಹತೆ ನೀವು ಏನನ್ನು ಹೊಂದಿರಬೇಕಂದ್ರೆ, ನೀವು ಡಿ ಎಡ್ ಮತ್ತು ಬಿ ಎಡ್ ಎರಡರಲ್ಲಿ ಒಂದನ್ನು ಹೊಂದಿದರೆ ನೀವು G P S T R ಪರೀಕ್ಷೆ ಬರೆಯಲು ಅರ್ಹರಾಗಿರುತ್ತೀರಿ. G P S T R ಪರೀಕ್ಷೆ ಬರೆಯಲು ನೀವು ಅರ್ಹರಾಗಿರುತ್ತೀರಿ ಸ್ನೇಹಿತರೆ. ಮತ್ತು ನೀವು C E T G P S T R ಪರೀಕ್ಷೆ ಬರೆಯಲು ನೀವು ಸಿ ಇ ಟಿ ಬರೆಯಬೇಕಾದರೆ ನೀವು ಟಿ ಇ ಟಿಯನ್ನು ಕ್ಲಿಯರ್ ಮಾಡ್ಕೊಂಡಿರಬೇಕು. ಟಿ ಇ ಟಿ ಮತ್ತು ಸಿ ಇ ಟಿ ಅಂತ ಎರಡು ಪರೀಕ್ಷೆಗಳು ಇರುತ್ತದೆ. ನೀವು ಟಿ ಇ ಟಿ ಪರೀಕ್ಷೆ ಪಾಸಾದ ನಂತರ ನಿಮಗೆ ಸಿ ಇ ಟಿ ಪರೀಕ್ಷೆಯನ್ನು ಬರೆಸಲಾಗುತ್ತದೆ. ಈ ಎಲ್ಲವನ್ನು T E T, C E ಟಿಯನ್ನು consider ಮಾಡಿ ನಿಮ್ಮ ಮೆರಿಟ್ ಲಿಸ್ಟನ್ನು ತಯಾರಿಸಲಾಗುತ್ತದೆ. ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಸ್ನೇಹಿತರೆ, ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂತ ನೀವು ನೋಡ್ತಾ ಹೋದರೆ, ಇಲ್ಲಿ ನೀವು ಟಿ ಇ ಟಿಯನ್ನು ಉತ್ತೀರ್ಣರಾಗಿರಬೇಕು ಅಂತ ಹೇಳಿದೆ. ನಂತರ ನೀವು ಸಿ ಇ ಟಿಯನ್ನು ಬರೆಯಬೇಕಾಗುತ್ತದೆ. ಟಿ ಇ ಟಿಯಲ್ಲಿ ಇಪ್ಪತ್ತು ಪರ್ಸೆಂಟ್ ಕನ್ಸಿಡರ್ ಮಾಡಲಾಗುತ್ತದೆ. ನೀವು ಟಿ ಇ ಟಿಯಲ್ಲಿ ಪಡೆಸಿ ಪಡೆದ ಒಟ್ಟು ಅಂಕದಲ್ಲಿ ಇಪ್ಪತ್ತು ಪರ್ಸೆಂಟನ್ನು ತೆಗೆದುಕೊಳ್ಳಲಾಗುತ್ತದೆ. ಅದೇ ರೀತಿ ಡಿ ಎಡ್ ಮತ್ತು ಬಿ ಎಡ್ನಲ್ಲಿ ಪಡೆದ ಒಟ್ಟು ಅಂಕದಲ್ಲಿ, ಅಂದರೆ ಪರ್ಸೆಂಟೇಜಲ್ಲಿ ಹತ್ತು ಪರ್ಸೆಂಟನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಅದೇ ರೀತಿ ನೀವು ಡಿಗ್ರಿಯಲ್ಲಿ ಪಡೆದ ಒಟ್ಟು ಅಂಕ, ಅಂದರೆ ಪರ್ಸೆಂಟೇಜಲ್ಲಿ ಇಪ್ಪತ್ತು ಪರ್ಸೆಂಟನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಅದೇ ರೀತಿ G G P S T R ಪರೀಕ್ಷೆ, ಅಂದರೆ ಸಿ ಇ ಟಿಯಲ್ಲಿ ಪಡೆದ ಒಟ್ಟು ಅಂಕದಲ್ಲಿ ಐವತ್ತು ಪರ್ಸೆಂಟನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಈ ಎಲ್ಲವನ್ನು ಸೇರಿಸಿಕೊಂಡು ನಿಮ್ಮ ಕಟ್ ಆಫ್ ಮೆರಿಟ್ ಲಿಸ್ಟನ್ನು ತಯಾರಿಸಲಾಗುತ್ತದೆ. ಅದರಲ್ಲಿ ನೀವು ಶಿಕ್ಷಕರಿಗೆ ಹುದ್ದೆಗೆ ನೀವು ಆಯ್ಕೆಯನ್ನು ಮಾಡ್ಕೋಬೇಕಾಗುತ್ತದೆ. ಅದಕ್ಕೆ ಎಕ್ಸಾಮ್ ಸ್ವಲ್ಪ ಡಿಫಿಕಲ್ಟಿ ಇರುತ್ತದೆ ಸ್ನೇಹಿತರೆ. ನೀವು ಚೆನ್ನಾಗಿ ಓದಿ ಈ ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೋಬೇಕಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ನೇಮಕಾತಿಗಳು ಆಗುವ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಆಯೋಗ ರಚನೆ ಇರುವುದರಿಂದ ಎಲ್ಲ ನೇಮಕಾತಿಗಳಿಗೆ ತಡೆಯನ್ನು ಹಿಡಿಯಲಾಗಿದೆ. ಅತಿ ಶೀಘ್ರದಲ್ಲಿ ಪೊಲೀಸ್ ನೇಮಕಾತಿಗಳು ಸಹಿತ ಆಗುತ್ತದೆ. ಇಲ್ಲಿ ಇಪ್ಪತ್ತೈದು ಶಿಕ್ಷಕರಲ್ಲಿ ಇಪ್ಪತ್ತೈದು ಸಾವಿರ ಶಿಕ್ಷಕರಲ್ಲಿ ಈ ವರ್ಷ ಮೊದಲ ಬಾರಿಗೆ ಸಂಗೀತ ಮತ್ತು ಚಿತ್ರಕಲೆಯ ಶಿಕ್ಷಕರ ನೇಮಕಾತಿಯು ಆಗುವ ಸಾಧ್ಯತೆ ಇದೆ. ಎಂಟರಿಂದ ಹತ್ತನೇ ತರಗತಿಯಲ್ಲಿ ಸಂಗೀತ ಮತ್ತು ಚಿತ್ರಕಲೆಯಲ್ಲಿ ಪರಿಣಿತ ಹೊಂದಿರುವ ಮತ್ತು ಚಿತ್ರಕಲೆ ಮತ್ತು ಸಂಗೀತದಲ್ಲಿ ಪದವಿಯನ್ನು ಪಡೆದಿರುವ ಶಿಕ್ಷಕರ ನೇಮಕಾತಿಗಳು ಆಗುವ ಸಾಧ್ಯತೆ ಇದೆ. ಅದಕ್ಕೆ ನೀವು ಸ್ಟಡಿಯನ್ನು ಕಂಟಿನ್ಯೂಸ್ ಆಗಿ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.